ಆತ್ಮೀಯ H sixteen news ವೀಕ್ಷಕರೇ, ನಾನು ನಿಮ್ಮ ಯಮಾಯುತ ಮಲ್ಲಪ್ಪ ಚೇತಾರ್. ಒಟ್ಟು ಏಪ್ರಿಲಿಂದ ಇಲ್ಲಿಯವರೆಗೆ ಮೂರುನೂರ ಇಪ್ಪತ್ತೇಳು ಜನ ಬಾಣಂತಿಯರು ತೀರ್ಕೊಂಡ್ರು. ಒಂದು ರಿಪೋರ್ಟ್ ಅದು, ಬಾಣಂತಿಯರು ತೀರ್ಕೊಂಡಿದ್ದು ಇದು ಸಣ್ಣದಲ್ಲ. ಯಾಕೆ ಇವತ್ತಿದು ಮತ್ತೊಂದು ದೊಡ್ಡ ಸ್ಕ್ಯಾಂಡಲ್ ಆಗುವ ಎಲ್ಲ ಸಾಧ್ಯತೆಗಳಿದ್ದಾವೆ. ಸ್ಕ್ಯಾಂಡಲ್ ಅನ್ನೋಕ್ಕಿಂತಲೂ ಸರ್ಕಾರಿ ದವಾಖಾನೆಗೆ ಹೋಗುವಂಥ ಜನ ಯಾರು, ಇದನ್ನು ಭಾಳಷ್ಟು ವಿಚಾರ ಮಾಡಬೇಕಾಗ್ಯದ. ಯಾಕಂದ್ರೆ ಬಡವ್ರ ಮಕ್ಕಳು ಹೋಗಿರ್ತಾರಲ್ಲ, ಅಲ್ಲೇ ಹೋದಾಗ ಈ ಸಾಲು ಏಪ್ರಿಲಿಂದ ಇಲ್ಲಿವರೆಗೆ ಮುನ್ನೂರ ಇಪ್ಪತ್ತೇಳು ಜನ ಹೆಣ್ಮಕ್ಳು ಸಾಯ್ತಾರಪ್ಪ ಅಂತಂದ್ರೆ ಅಲ್ಲಿ ಅಧ್ವಾನ ಯಾವ ರೀತಿ ಇರಬೇಕು, ಎಷ್ಟು ತೊಂದರೆಗಳಿರಬೇಕು, ಇವುಗಳು ಇನ್ನೊಮ್ಮೆ ಸರ್ವೆ ಮಾಡಿಸ್ಬೇಕಾಗಿದ್ದು, ತನಿಖೆ ಮಾಡಿಸ್ಬೇಕಾಗಿದ್ದು. ಇವತ್ತೇನೋ ನಮ್ಮ ಬಿ ಜೆ ಪಿಗರು ಹೇಳ್ತಾ ಇದ್ದಾರೆ ತನಿಖೆ ಆಗ್ಬೇಕ್ರಿ, ಇದು ನ್ಯಾಯಾಂಗ ತನಿಖೆ ಆಗಬೇಕು, ಅಡ್ಡಿ ಎಲ್ಲ ಮಾಡಿರಿ, ನಿಮ್ಮ ಸರ್ಕಾರಗಳು ಇಂಥವು ಆಗಿದಾವೆ, ಎಷ್ಟು ಮಾಡಿಸಿದ್ರಿ ನೀವು ಅಂತ ನಾವು ಕೇಳೋಣ ಆ ನಂತರ. ಆದ್ರೆ ಅವ್ರು ಕೇಳೋದ್ರಲ್ಲಿ ನ್ಯಾಯ ಅದ. ಯಾಕಪ್ಪ ಅಂತಂದ್ರೆ ಸರ್ಕಾರಿ ದವಾಖಾನೆಗಳು ಏನು ಮಾಡ್ತಾಯಿದ್ದಾವೆ ಕೆಲಸ? ಮತ್ತು ಇನ್ನೊಂದು ನಾವು ಕೇಳಬೇಕಾಗಿದ್ದು, ಸಹಜವಾಗಿ ಹೆಣ್ಮಕ್ಳು ಹಿಡಿಯುವಂಥ ಸ್ಥಿತಿ ಇದ್ದಾಗ ವಿಶೇಷ ಸಿಜರಿನ ಯಾಕೆ ಶಿಫಾರಸು ಮಾಡ್ತಾ ಇದ್ದಾರೆ ಇವರು? ಇದೊಂದು ದೊಡ್ಡ ತನಿಖೆ ಆಗ್ಬೇಕ್ರಿ ಸಿಜರಿನ್ ಸಲುವಾಗಿ. ಈ ಡಾಕ್ಟರ್ಗಳ ಮೇಲೆ ಅತ್ಯಂತ ನೋವಿನಿಂದ ಹೇಳ್ಬೇಕು. ಯಾಕಂದ್ರೆ ಸಿಜರಿನ್ ಅಂತಂದ್ರೆ ಪ್ರತಿ ಹೆಣ್ಣು ಮಗುನು ವೀಕಾಗಿ ಹೋಗ್ಬಿಡ್ತಾರೆ, ಹೆಣ್ಣು ಮಗಳು ವೀಕ್ ಆಗ್ತಾರೆ. ಸಹಜವಾಗಿ ಯಾಕೆ ಬಾಣಂತನ ಮಾಡ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆ ಆಗಿದೆ ಇವತ್ತು. ಯಾಕಂದ್ರೆ ಅದರಲ್ಲೂ ಸ್ವಲ್ಪ ಮಧ್ಯಮ ವರ್ಗ, ಮೇಲ್ ಮಧ್ಯಮ ವರ್ಗದ ಹೆಣ್ಮಕ್ಳು ಇವತ್ತು ಇತ್ತೀಚಿನ ದಿನದಲ್ಲಿ ಸ್ವಲ್ಪ ವೀಕ್ ಇರ್ತಾ ಇದ್ದಾರೆ, ಇಲ್ಲಂತಲ್ಲ. ಆದರೆ ಅವ್ರಲ್ಲಿ ಸಹಜವಾಗಿ ನ್ಯಾಚುರಲ್ ಆಗಿ ಹಿಡಿತಿರೋ ಶಕ್ತಿ ಇರೋ ಮುಂದೆ ಸಿಜರನ್ನ ಯಾಕೆ ಪ್ರಿಪೇರ್ ಮಾಡ್ತಾ ಇದ್ದಾರೆ? ಹೀಗಾಗಿ ಆ I V ದ್ರಾವಣ ಅಥವಾ ಅದರ ಏನೋ ಒಂದು ದ್ರವ ಉಪಯೋಗ ಮಾಡಲಿಕ್ಕಿದ್ದಾರೆ. ಈ ಪಶ್ಚಿಮ ಬಂಗಾಳ ಫಾರ್ಮಸ್ಯೂಟಿಕಲ್ಸ್ ಪೂರೈಕೆ ಮಾಡಿದಂಥ ಈ ದ್ರಾವಣವನ್ನು ಸೆಂಟ್ರಲ್ ಗೌರ್ಮೆಂಟ್ ರೆಕಮೆಂಡ್ ಮಾಡೋದು ನಾವು ಮಾಡಿಲ್ಲ ಅಂತ ಇವ್ರು ಹೇಳ್ತಾ ಇದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಸೆಂಟ್ರಲ್ ಗೌರ್ಮೆಂಟ್ ಅವ್ರು ಕಳಿಸ್ತಾರೆ, ನಾವು ಹಾಕಬೇಕಾಗಿದೆ ಅಲ್ರಿ. ನಿಮ್ಗೆ ಅದು ಇದು ವಿಷಕಾರಿ ಅಂತ ಅನಿಸಾಗ, ಅಪಾಯಕಾರಿ ಅನಿಸಾಗ ಅದೇ ನೀವು ಬಳಸ್ತಾರೆ, ಅದು ರೆಫರ್ ಮಾಡಿ ಹೊರಗೆ ಕಳಿಸ್ಬೇಕಲ್ಲ, ಮರಳಿಸ್ಬೇಕಲ್ಲ ಅದನ್ನು. ಈಗೇನೋ ಸೂಚನೆ ಮಾಡಿದ್ರೆ ಆ ಮತ್ತು ಬೇರೆ. ಇವತ್ತು ದಿನೇಶ್ ಗುಂಡೂರಾವ್ ನಾವು ಕೇಳಬೇಕಾಗ್ಯದ, ಜೊತೆಗೆ ಈ ಡಾಕ್ಟರ್ಗಳು ಮೊದಲು ಕೇಳಬೇಕಾಗ್ಯದ, ಯಾಕ್ರಿ ಸಹಜವಾಗಿ ಹಿಡಿತಿರುವಂಥ ನಮ್ಮ ಹೆಣ್ಣುಮಕ್ಕಳಿಗೆ ಮೇಲೆ ನಿಮ್ಮ ಸಿಜರಿನ್ ಪ್ರಯೋಗ ಯಾಕೆ ಅನಿವಾರ್ಯ ಇದ್ದಾಗ ಅದು ಮಾತು ಬೇರೆ, ಅದು ಜೆನ್ಯೂನ್, ಅದ್ರ ಮೊದಲು ತನಿಖೆ ಆಗಬೇಕಾಗಿದೆ. ಇವತ್ತು ಪ್ರತಿಯೊಂದು ದವಾಖಾನೆ ಹೋಗ್ರಿ, ನೀವು ಎಲ್ಲಿ ಹೋಗ್ತೀರೋ ಹೋಗಿ, ಪ್ರೈವೇಟ್ದಲ್ಲಿ ಹೋಗ್ರಿ, ಗೌರ್ಮೆಂಟ್ದಲ್ಲಿ ಹೋಗ್ರಿ. ಪ್ರೈವೇಟ್ದಲ್ಲಿ ದುಡ್ಡು ಇದ್ದವ್ರು ಇರ್ತಾರೆ ಅಂತ ತಿಳ್ಕೊಳ್ಳಿ ನಾವು. ಯಾಕಂದ್ರೆ ಐವತ್ತು ಸಾವಿರ ಲಕ್ಷ ಖರ್ಚು ಮಾಡೋರು ಯಾರು? ಆವತ್ತು ದುಡಿದು ಆವತ್ತು ತಿನ್ನುವಂಥವ್ರಿಗೆ ಸಾಧ್ಯನೇ ಇಲ್ಲ. ಅವರು ಸರ್ಕಾರಿ ದವಾಖಾನೆ ಹೋಗ್ತಾರೆ. ಅಲ್ಲಿ ಹೋದ ತಕ್ಷಣ ಈ ಡಾಕ್ಟರ್ಸ್ ಮೊದಲು ಶಿಫಾರಸು ಮಾಡೋದನ್ನು, ಏ ನೀರು ತುಂಬಿದ್ರಿ, ಬಿ ಪಿ ಹೆಚ್ಚದ್ರಿ, ಉಳಿದಿಲ್ರಿ, ಆ ನೋವನ್ನು ಬಾಳಂತ ನೋವನ್ನು ಹೆರಿಗೆ ನೋವನ್ನು ಅನುಭವಿಸೋಕೆ ಸಾಧ್ಯ ಇಲ್ಲರಿ, ಭಯ ಹುಟ್ಟಿಸಿಬಿಡ್ತಾರೆ. ಈಗೇನು ಸತ್ತ ಬಿಡ್ಲನಪ್ಪ ಬಿ ಪಿ ಹೆಚ್ಚ ಹೆಣ್ಮಗಳು ಅನ್ನೋಂಗೆ ಭಯ ಹುಟ್ಟಿಸ ಸಿಜರಿನ್ ಪ್ರಿಪೇರ್ ಮಾಡ್ತಾರೆ. ಅಲ್ಲೇ ಸಿಜರಿನ್ಗೆ ಹತ್ತು ಇಪ್ಪತ್ತು ಹದಿನೈದು ಐದು ಸಾವಿರಗಳನ್ನ ಹರ್ಕೊಳ್ತಾರೆ. ಈ ದಂಧೆ ಕಡಿಮೆನಾದ್ರೆ ನಿಲ್ತದೆ ಇದು, ಬಾಣಂತಿಯರ ಸಾವಿಗೆ ಕಡಿಮೆ ಬೀಳ್ತದೆ.
ಮತ್ತು ಸರ್ಕಾರಿ ದವಾಖಾನೆಗಳಂತೂ ಏನಪ್ಪ ಅಂತಂದ್ರೆ ಒಂದು ರೀತಿಯಿಂದ ಹೇಳೋದು ಅಧ್ವಾನಗಳು ರೀ. ಡಾಕ್ಟರ್ ಸರಿಯಾಗಿ ಇರುವುದಿಲ್ಲ, ನರ್ಸ್ಗಳು ಸರಿಯಾಗಿ ಇರುವುದಿಲ್ಲ. ಎಲ್ಲ ದವಾಖಾನೆ ಎಲ್ಲ ದವಾಖಾನೆಗಳು ಸಾರ್ವಜನಿಕ ಹೆಚ್ಚು ಕಡಿಮೆ ಈ ಆರೋಪದಿಂದ ಮುಕ್ತ ಆಗೇ ಇಲ್ಲ. ಡಾಕ್ಟರ್ಸ್ ಹೇಳ್ತಾರೆ ಇಲ್ಲರಿ ಸಿಬ್ಬಂದಿ ಕಡಿಮೆ ಅದ ರೀ. ಮತ್ತು ಸರ್ಕಾರಕ್ಕೆ ಯಾಕೆ ರೀ ಸಿಬ್ಬಂದಿ ಕಡಿಮೆ ಮಾಡ್ತಾರೆ, ಡಾಕ್ಟರ್ಸ್ ಯಾಕೆ ಕಡಿಮೆ ಮಾಡ್ತಾ ಇದ್ದ? ಅಲ್ಲಿ ಎಷ್ಟು ಬೇಕಾಗ್ತದೆ ಅಷ್ಟು ಯಾಕೆ ಇವ್ರಿಗೆ ಫುಲ್ಫಿಲ್ ಮಾಡಲಿಕ್ಕೆ ಆಗುವುದಿಲ್ಲ. ಏ ಇಲ್ಲರಿ ಅವ್ರು ಭಾಳಷ್ಟು ಪೇಮೆಂಟ್ ಕೇಳ್ತಾರೆ, ಇದು ಸರ್ಕಾರದ ಸಮಸ್ಯೆ. ಭಾಳಷ್ಟು ಪೇಮೆಂಟ್ ಕೇಳ್ತಾರೆ, ಅಷ್ಟು ಕೊಡ್ಲಿಕ್ಕೆ ಸರ್ಕಾರಕ್ಕೆ ಆಗುವುದಿಲ್ಲ ಅಂತ ಇವರು. ಹೌದು, ನಾವು ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಬಂದಿರ್ತೀವಿ, ನಮ್ಗೆ ಪೇಮೆಂಟ್ ಹೆಚ್ಚು ಬೇಕು ಅಂತ ಅವ್ರು ಕೇಳ್ತಾ ಇದ್ದಾರೆ ಇವತ್ತು ಡಾಕ್ಟರ್ಸ್ಗಳು, ಎಮ್ ಡಿ ಎಮ್ ಎಸ್ ಆದಂಥವ್ರು. ಯಾಕೆ ಇಂಥ ರೋಗಗಳಿಗೆ ವೆಲ್ ಕ್ವಾಲಿಫೈಡ್ ಡಾಕ್ಟರ್ಸ್ ಬೇಕು, ಆದ್ರೆ ಅವ್ರು ಬರ್ಲಿಕ್ಕೆ ತಯಾರಿಲ್ಲ. ಪ್ರೈವೇಟ್ಗೆ ಹೋಗ್ತಾರೆ, ಪ್ರೈವೇಟ್ ದವಾಖಾನೆ ತೆಗಿತಾರೆ, ಪ್ರೈವೇಟ್ದಲ್ಲಿ ಲಾಭ ಅದ. ಇಲ್ಲ ಐದೈದು ಸಾವಿರದಲ್ಲಿ ಮುಗಿತಿರುವಂಥ ಬಾಣಂತನ ಪ್ರೈವೇಟ್ದಲ್ಲಿ ಐವತ್ತರಿಂದ ಒಂದು ಲಕ್ಷ ತನಕ ಹೋಗ್ತದೆ, ಎರಡು ಲಕ್ಷ ತನಕ ಹೋಗ್ತದೆ. ಭಯ ಹುಟ್ಟಿಸಿ ದುಡ್ಡಿನ ಕಸುವ ಕಸ್ಕೊಳ್ಳುವಂಥ ಡಾಕ್ಟರ್ಸ್ ಸಾಕಷ್ಟು ಇದ್ದಾರೆ ಇವತ್ತು. ಇದಕ್ಕೆಲ್ಲ ಕಡಿವಾಣ ಯಾವಾಗ ರೀ? ಯಾಕಂದರೆ ಸಿದ್ದರಾಮಯ್ಯರಾಗಿರ್ಬೋದು, ಇವತ್ತು ವಿರೋಧ ಪಕ್ಷದವರಾಗಿರ್ಬೋದು, ಯಾವುದೇ ರಾಜಕಾರಣಿ ಆಗಿರ್ಬೋದು ಆಗಿರ್ಬೋದು, ಇವರು ಜನರ ಪ್ರತಿನಿಧಿಗಳು, ಜನರ ಸಮಸ್ಯೆಗಳನ್ನು ತಿಳ್ಕೊಂಡು ಆ ಸಮಸ್ಯೆಗೆ ಪರಿಹಾರ ಹುಡುಕುವ ದಿಶೆಯಲ್ಲೇ ಕಾರ್ಯತತ್ಪರರಾಗಬೇಕು. ಅವ್ರು ಆಗ್ತಾ ಇಲ್ಲ. ಮತ್ತು ನಾವು ಮತದಾರರು ಅದನ್ನು ಕೇಳ್ತಾ ಇಲ್ಲ, ನಾವು ಜಾಗೃತ ಆಗ್ತಾ ಇಲ್ಲ, ನಮ್ಮ ಕೆಲಸಗಳೇ ಆಗಬೇಕಪ್ಪ ಅಂತೇಳಿ. ಯಾಕಂದ್ರೆ ನಮ್ಮಲ್ಲಿ ಉದ್ಯೋಗಗಳಿಲ್ಲ. ನಾವು ಒಂದು ಲಕ್ಷಕ್ಕೆ ಎರಡು ಲಕ್ಷ ಕೊಡುವಂಥವ್ರು ಇದ್ದೀವಿ, ಉದ್ಯೋಗ ಇಲ್ಲ ರೀ. ಯಾರಿಗೆ ಉದ್ಯೋಗ ಇದ್ದಾವ? Ninety percent of this country ಅಥವಾ ninety percent of this state ಜನ ಪಾಪ ಅಸಂಘಟಿತ ಕಾರ್ಮಿಕರಿದ್ದಾರೆ, ಅವ್ರು ಇಲ್ಲಿ ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಬಗ್ಗೆ ಇದಕ್ಕಾಗಿ ಮತ್ತು ಸರ್ಕಾರಿ ದವಾಖಾನೆಗಳು ಇರುವಂಥದ್ದು ಇನ್ನೂ ಹೆಚ್ಚಾಗಬೇಕಾಗ್ಯದ, ಸರ್ಕಾರಿ ದವಾಖಾನೆಗಳು ಮತ್ತು ಫ್ರೀ ಆಗಬೇಕಾಗ್ಯದ ಅಂತ ಸಾಕಷ್ಟು ನಮ್ಮನ್ನು ಚರ್ಚೆ ಮಾಡೇ ಮಾಡ್ತೀವಿ. ಇವತ್ತು ನೋಡಿರಿ ಮುನ್ನೂರ ಇಪ್ಪತ್ತೇಳು ಹೆಣ್ಮಕ್ಳು ಈಗೇನೋ ಬಿ ಜೆ ಪಿಗೆ ಎದ್ದು ಜ್ಞಾನೋದಯದಂಗೆ ನ್ಯಾಯಾಂಗ ತನಿಖೆ ಆಗಲಿ ಹಾಗ್ರಿ ಹೀಗ್ರಿ ಅಂತ ಹೇಳ್ತಾ ಇದ್ದಾರೆ. ಭಾಳ ಸಂತೋಷ ರೀ, ಮಾಡಿಸ್ರಿ ಅದನ್ನು. ನೀವು ಕೇಳೋ ಹಕ್ಕದ ವಿರೋಧ ಪಕ್ಷದವರು. ಆದ್ರೆ ನಿಮ್ಮ ಸ್ಟೇಟ್ಗಳಲ್ಲಿ ಇದೇ ಸ್ಥಿತಿ ಐತಿಲ್ಲ ರೀ. ಬಿ ಜೆ ಪಿ ಸರ್ಕಾರ ಇದ್ದಂಥ ಅನೇಕ ರಾಜ್ಯಗಳಲ್ಲಿ, ನಾವು ಕರ್ನಾಟಕದಲ್ಲಿ ಅದ ಅದು ದಿನೇಶ್ ಗುಂಡೂರಾವ್ ನಿರ್ವಹಿಸಬೇಕು, ಸಿದ್ದರಾಮಯ್ಯರ ಅದಕ್ಕೆ ಪರಿಹಾರ ಹುಡುಕ್ಬೇಕು ಆ ಮತ್ತಾರೆ. ಯಾಕಂದ್ರೆ ನಾವು ವರ್ಷಕ್ಕೆ ಕರ್ನಾಟಕದ ಜನ ಇವತ್ತು ನಾಲ್ಕರಿಂದ ನಾಲ್ಕೂವರೆ ಅಥವಾ ಐದು ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಡ್ತೀವಿ ನಾವು. ನಮ್ಮ ಟ್ಯಾಕ್ಸ್ ದುಡ್ಡು ಏನು ಮಾಡ್ತಾರೆ ನೀವು? ಇದನ್ನು ನಾವು ಮತದಾರ ಕೇಳಬೇಕಾಗಿದೆ. ಇವತ್ತು ನಮ್ಮ ಸಿದ್ದರಾಮಯ್ಯ ಕೇಳಿದರು, ನಮ್ಮ ಒಂದು ಸತ್ಯ ಹೊರ ಹಾಕಿದ್ರು ಅವರು, ಏನಪ್ಪ ಎಷ್ಟು ಟ್ಯಾಕ್ಸ್ ಬರ್ತದೆ ಏನು ಎಂತ ಅಂತೇಳಿ. ಅವ್ರು ಮೋದಿಯವ್ರು ಹೊಡಿಸಲಾಗಿ ಹೊರಗೆ ಹಾಕಿದ್ರು ಇದನ್ನು. ಹಾಗಾದ್ರೆ ಇಷ್ಟು ಟ್ಯಾಕ್ಸ್ ತೊಗೊಂಡು ನಮಗೆ ನೀವೇನು ಮಾಡ್ತಾಯಿದ್ದೀರಿ? ಆರೋಗ್ಯಕ್ಕೆ ಏನು ಖರ್ಚು ಮಾಡ್ತಾಯಿದ್ದೀರಿ? ಎಷ್ಟು ಲಕ್ಷ ಕೋಟಿ ಖರ್ಚು ಮಾಡ್ತಾಯಿದ್ದೀರಿ? ನಮ್ಮ ಬಡ ಜನರಿಗೆ ತೊಂಬತ್ತು ಪರ್ಸೆಂಟ್ ಜನ ಟ್ಯಾಕ್ಸ್ ಕಟ್ತೀವಿ ನಾವು. ಇನ್ನು ಹತ್ತು ಪರ್ಸೆಂಟ್ ಅವರು ಇದ್ದಂಥವ್ರು ಇದ್ದಾರೆ, ಅವ್ರು ಪ್ರೈವೇಟ್ ನಡೀತದೆ, ಪ್ರೈವೇಟೈಸೇಷನ್ ನಡೀತದೆ ಅವ್ರಿಗೆ. ಈ ತೊಂಬತ್ತು ಎಂಬತ್ತೈದು ತೊಂಬತ್ತು ಪರ್ಸೆಂಟ್ ಜನ ಏನು ಮಾಡ್ಬೇಕು? ಬಡವರು ಬಂದರು, ಹಿಂದುಳಿದವರು ಬಂದರು, ಎಸ್ ಎಸ್ ಟಿ ಬಂದರು, ಮೈನಾರಿಟೀಸ್ ಬಂದರು, ಎಲ್ಲರೂ ಬಂದರು. ಬಡತನದ ರೇಖೆ ಕೆಳಗಿರುವಂಥವ್ರು ಇವ್ರ ಬದುಕು ಹೆಂಗೆ? ಅಕ್ಕಿ ಕೊಟ್ಟರೆ ಮುಗೀತು ನಿಮ್ದು. ಈ ಸಾರ್ವಜನಿಕ ದವಾಖಾನೆಗಳಲ್ಲೇ ಒಳ್ಳೆ ಡಾಕ್ಟರ್ಸ್ ನೇಮಿಸಿ ಅವ್ರಿಗೆ ಒಳ್ಳೆ ಪೇಮೆಂಟ್ ಮಾಡಿ ಬಡವ್ರನ್ನ ಉಳಿಸುವಂಥ ಕೆಲಸ. ಇದು ಸತ್ತವ್ರು ಹೆಚ್ಚು ಕಡಿಮೆ ಸರ್ಕಾರಿ ದವಾಖಾನೆ ಇರ್ತಂಥವ್ರು ಮುನ್ನೂರ ಇಪ್ಪತ್ತೇಳು.
ಇನ್ನೂ ಹೊರಗೆ ಖಾಸಗಿ ಎಷ್ಟು ಜನ ಸತ್ತಿದಾರೋ ಗೊತ್ತಿಲ್ಲ ಪಾಪ ಹೆಣ್ಮಕ್ಳು. ಯಾಕಂದ್ರೆ ಇವತ್ತು ಹಡ್ಯಾನಪ್ಪ ಅಂತಂದ್ರೆ ಹೆಣ್ಮಕ್ಳು ಹಡಿದಂದ್ರೆ ಸಿಜರಿನ್ ಅದು ಮತ್ತೊಂದಿಲ್ಲ. ಎಲ್ಲ ಡಾಕ್ಟರ್ಸ್ ಇದ್ದು ಶಿಫಾರಸು ಮಾಡ್ತಾರೆ. ಬೇಕಾದ್ರೆ ನೀವು ಹೋಗಿ ಇದನ್ನು ತನಿಖೆ ಮಾಡಿಸ್ರಿ, ಪ್ರತಿಯೊಂದು ದವಾಖಾನೆ ತನಿಖೆ ಮಾಡಿಸ್ರಿ, ಹೆರಿಗೆ ಆಸ್ಪತ್ರೆಗಳಿಗೆ ಹೋಗಿ. ಇದು ಮೊದಲಾಗಬೇಕಾಗ್ಯದ. ಯಾಕಂತಂದ್ರೆ ಅನಗತ್ಯವಾಗಿ ದುಡ್ಡನ್ನು ಹರಿಯುವ ಸಲುವಾಗಿ, ದುಡ್ಡು ಕಸ್ಕೊಳ್ಳೋ ಸಲುವಾಗಿ, ದುಡ್ಡು ಮಾಡೋ ಸಲುವಾಗಿ ಈ ಡಾಕ್ಟರ್ಸ್ ಮ್ಯಾಕ್ಸಿಮಮ್ ಇದಂದ್ರೆ ಅವ್ರು ಸಿಟ್ಟು ಬರ್ಬೋದಿಲ್ಲ ಅಂತಲ್ಲ, ಆದ್ರೆ ಭಾಳಷ್ಟು ಜನ ಇದನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ. ಸ್ವತಃ ನಾವು ಇದು ಅನುಭವಿಸಿದ್ವಿ ಸಾಕಷ್ಟು ಕಡೆ, ಸಾಕಷ್ಟು ಜನರ ಬಾಯಿಂದ ಕೇಳಿದ್ವಿ ಇದನ್ನು. ಜನ ಆರೋಪಿಸ್ತಾ ಇರ್ತಾರೆ, ಇಲ್ಲರಿ ನಮ್ಮ ಹೆಣ್ಮಕ್ಳಿಗೆ ಸ್ಟ್ರಾಂಗ್ ಇದ್ಲು, ಆದರೂ ನೀರು ತುಂಬ್ಯದ, ಬಿ ಪಿ ಅದ, ಶುಗರ್ ಹೆಚ್ಚಾಗ್ಯದ, ಈ ಸದ್ದು ನಾವು ಮಾಡಿದ್ರೆ ಸತ್ತು ಹೋಗ್ತಾರೇನೋ ಅನ್ನೋ ಭಯ ಹುಟ್ಟಿಸ್ತಾರೆ ರೀ ಅನ್ನುವಂಥ ಮಾತುಗಳನ್ನು ಕೇಳ್ತಾ ಇದ್ದೀವಿ. ಏಕಾಲಕ್ಕೆ ಸರ್ಕಾರ ಅವರು ಸಹಿತ ಕಳಪೆ ಔಷಧಿಗಳನ್ನು ಪೂರೈಕೆ ಮಾಡೋದಾಗಲಿ, ಇನ್ನೊಂದು ಕೊಡೋದು ಸ್ವಲ್ಪ ಕೊಡ್ತೀರಿ ಔಷಧಿಗಳನ್ನು ನೀವು, ಅದರಲ್ಲೂ ಕಳಪೆ, ಅದರಲ್ಲೂ ಡೇಟ್ ಬಾರದಂಥ ಔಷಧಿ ಕೊಡ್ತೀರಲ್ರಿ ಗುರುಗಳ. ಕೊಡೋದು ಸ್ವಲ್ಪ ನಿಮ್ಮ ಬಜೆಟ್ಟಿನ ಒಂದು ಎರಡು ಪರ್ಸೆಂಟ್ ನೀವು ದುಡ್ಡು ಕೊಡ್ತೀರಿ ಆರೋಗ್ಯ ಕೇಂದ್ರಗಳಿಗೆ, ಔಷಧಿಗಳಿಗೆ. ಅದರಲ್ಲೂ ಇಂಥದ್ದು ಇದು ಇದು ಕೈ ಆಡಿಸೋದನ್ನ ಕತ್ತರಿ ಯಾವುದೋ ಒಬ್ಬ ರಿಜೆಕ್ಟೆಡ್ ಆದಂಥ ಕಂಪ್ನಿಗಳಿಂದ ಔಷಧ ತಂದು ಹಾಕಿ ಪಾಪ ಯಾರೋ ಮಕ್ಕಳಿಗೆ ನೀವು ಪ್ರಯೋಗ ಮಾಡ್ತಾಯಿದ್ರಲ್ರಿ. ಈ I V ದ್ರಾವಣದ ಹಿಂಗೆ ಆಗ್ಯದ ಈಗ ಅಂತ ಇದ್ದೀರಿ, ಆಗ ಗೊತ್ತಾಗಲಿಲ್ಲ ನಿಮ್ಗೆ. ನಿಮ್ಮ ಡಾಕ್ಟರ್ ಸ್ಯಾಲ್ರಿ ಹೇಳಿಲ್ವ ನಿಮ್ಗೆ? ಯಾವ ಡಾಕ್ಟರ್ ಅಷ್ಟು ಜ್ಞಾನಿ ಇಲ್ವಾ? ಇಲ್ಲರಿ ಈ ದ್ರಾವಣ ಸರಿ ಇಲ್ಲ, ಇದನ್ನು ಹಾಕಿಕೊಡುತ್ತೆ ಏನು ರೆಕಮೆಂಡ್ ಮಾಡಲಿಲ್ವಾ? ಯಾಕಂದ್ರೆ ಡಾಕ್ಟರ್ಸು ಜವಾಬ್ದಾರಿ ಅದಿಲ್ಲ, ಇಂಟೆಲಿಜೆಂಟ್ ಇದ್ದಾರಲ್ಲ ಇವರು, ಆ ಫೀಲ್ಡ್ದಾಗ ಇದ್ದಂಥವ್ರು ಅವರು, ಆ ಡಾಕ್ಟರ್ಗಳು ಜವಾಬ್ದಾರಿ ಮಾಡಿರೋದು. ಯಾಕಂದ್ರೆ ಇವರಿಗೆ ಮತ್ತು ಕಂಪ್ನಿಗಳಿಗೆ ಜಾಯಿಂಟ್ ಇರ್ತಾವೆ, ಇವ್ರಿಗೆ ಹೊಂದಾಣಿಕೆ ಇರ್ತದೆ. ಇದೆಲ್ಲ ಕಡಿಮೆ ಇದು ತನಿಖೆ ಆಗ್ಬೇಕಾಗ್ಯದ. ನ್ಯಾಯಾಂಗ ತನಿಖೆ ಇವತ್ತು ಬಿ ಜೆ ಪಿ ಕೇಳ್ತಾ ಇದ್ದಾರೆ, ಭಾಳ ಒಳ್ಳೇದು ಕೇಳ್ತಾ ಇದ್ದಾರೆ, ಎಲ್ಲನೂ ಆಗಲಿ. ಇದು ಸೀಸರಿನ್ ಯಾಕೆ ಮಾಡ್ತಾ ಇದ್ದಾರೆ ಒಂದೇದಾಗಲಿ, ಡಾಕ್ಟರ್ಸ್ಗಳಿಗೆ ಒಂದು ಕಂಪ್ನಿ ರೆಫರ್ ಮಾಡ್ತಾರೆ, ಅದೇ ಕಂಪ್ನಿ ತೊಗೊಂಬರಂತ ಹೇಳ್ತಾರೆ ಔಷಧಿಗಳನ್ನ, ಅದು ಆಗಲಿ. ಮತ್ತು ನಮ್ಮ ಸರ್ಕಾರಿ ದವಾಖಾನೆಯಲ್ಲಿದ್ದಂಥ ಡಾಕ್ಟರ್ಗಳು ಅಷ್ಟು ಅಜ್ಞಾನಿಗಳಿದ್ದಾರೆ, ಇದನ್ನು I V ಪ್ರಯೋಗ ಮಾಡಿದ್ರೆ ಜ ಹೆಣ್ಮಕ್ಳಿಗೆ ತ್ರಾಸ ಆಗ್ತದೆ ಗೊತ್ತಾಗೋದಿಲ್ಲ ಇವರಿಗೆ, ಅಷ್ಟು ದಡ್ಡರಿದ್ದಾರೆ. ಇವೆಲ್ಲ ತನಿಖೆಯಾಗಿ ತಪ್ಪಿತಸ್ಥರಿಗೆ ಶಿಕ್ಷೆ ಒಮ್ಮೆ ಆಗಲ್ರಿ, ಶಿಕ್ಷೆ ಮಾಡಿಸ್ರಿ ಸಿದ್ದರಾಮಯ್ಯನವರ. ಜನಸಾಮಾನ್ಯ ಪರವಾಗಿ ಇವತ್ತು ಕೇಳ್ತಾ ಇದ್ವಿ, ಪಾಪ ರೊಚ್ಚದು ಸಂಕಟ ಪಾಪ ಬಡವರದ್ದಿದೆಯಲ್ಲ. ನಾನು ಹೇಳ್ತಾ ಇರೋದು ನಾವು ಅನುಭವಿಸಿದ್ದು ಸ್ವತಃ ಅನೇಕ ನಮ್ಮ ಜೊತೆಗೆ ಮಾತಾಡಿ ಸಾಕಷ್ಟು ಸಾವಿರಾರು ಜನ ತಮ್ಮ ಅಭಿಪ್ರಾಯ ಹಂಚ್ಕೊಂಡಿದ್ದಾರೆ. ಇವತ್ತಿಲ್ಲ ಯಾವುದೇ ಸರ್ಕಾರದ ಬಗ್ಗೆ ಹೋಗ್ರಿ, ಏನು ಅಧ್ವಾನಗಳಿದ್ದಾವ ಏನಿಲ್ಲ, ಒಮ್ಮೆ ನೀವು ನಿಮ್ಮ ತನಿಖಾ ಸಂಸ್ಥೆಗಳನ್ನು ತನಿಖೆ ಮಾಡಿಸ್ರಿ, ಅಂದಾಗ ಗೊತ್ತಾಗ್ತದೆ ವಸ್ತುಸ್ಥಿತಿ. ನಿಮ್ಗೆ ಗೊತ್ತಿಲ್ಲ ಅಂತಲ್ಲ, ನಿಮಗೆ ಗೊತ್ತಿರ್ತದೆ, ಪರ್ಸೆಂಟೇಜ್ ಇರ್ತಾವೆ, ಪರ್ಸೆಂಟೇಜ್ ವ್ಯವಹಾರ ನೀವು ಸುಮ್ಮನೆ ಆಗಿಬಿಡ್ತೀರಿ. ಅದಕ್ಕಾಗಿ ಇವತ್ತು ನಮ್ಮ ಪೂರ್ಣ ಬೆಂಬಲ ಏನಪ್ಪ ಅಂದರೆ, ಇವತ್ತು ಬಿ ಜೆ ಪಿಗೆ ಏನು ಕೇಳ್ತಾ ಇದ್ದಾರೆ, ನ್ಯಾಯಾಂಗ ತನಿಖೆ ಆಗಬೇಕು, ಸತ್ಯ ಹೊರಗೆ ಬರಬೇಕು, ಸಿಜರಿನ ಕಾರಣಗಳು ಯಾಕೆ ಯಾಕೆ ಸಿಜರಿನ್ ಹೆಚ್ಚಾಗಿದ್ದಾವ, ಇವೆಲ್ಲ ತನಿಖೆ ಆಗಿ, ಅವ್ರು ಬರೆಯುವಂಥ ಔಷಧಗಳ ಬಗ್ಗೆ ತನಿಖೆ ಆಗಿ, ಈ I V ದ್ರಾವಣ ಅಂತ ಆಯ್ತು ಬೇಡ, ಒಂದು ಯಾವುದೋ ಕಂಪ್ನಿ ಇಂಥ ಅನೇಕ ಕಂಪ್ನಿಗಳು ಡೇಟ್ ಬಾರದ ಔಷಧಗಳನ್ನ, ಕಳಪೆ ಔಷಧಗಳನ್ನ ತರಿಸಿಕೊಂಡು ಅದು ಸಿಕ್ಕಾಪಟ್ಟೆ ದುಡ್ಡು ಹೊಡ್ಕೊಂಡು ಹೋಗುವಂಥ, ಅದರಲ್ಲೂ ಕೊಡೋದೇ ಎರಡು ಪರ್ಸೆಂಟ. ನಮ್ಮ ನಾಲ ನಾವು ನಾಲ್ಕು ಲಕ್ಷ ಕೋಟಿ ರೂಪಾಯಿ ಅಷ್ಟೇ ಇಡ್ರಿ ನಾವು ಟ್ಯಾಕ್ಸ್ ಕಟ್ತೀವಿ. ಪ್ರತಿಯೊಬ್ಬರು ಕಡ್ಡಿ ಬಿಡಿ ಟ್ಯಾಕ್ಸ್ ಕಟ್ತೀವಿ, ನೀರಿಗೆ ಟ್ಯಾಕ್ಸ್ ಕಟ್ತೀವಿ, ಮತ್ತದಕ್ಕೆ ಟ್ಯಾಕ್ಸ್ ಕಟ್ತೀವಿ, ಸಾರಾಯಿಗಂತ ಸಿಕ್ಕಾಪಟ್ಟೆ ಕಟ್ತೀವಿ, ಎಜುಕೇಷನ್ ಕಟ್ತೀವಿ. ಎಲ್ಲಿ ಕೊಟ್ಟಿದ್ರಿ ಏನು ಸರ್ ಟ್ಯಾಕ್ಸ್? ಎಲ್ಲ ಟ್ಯಾಕ್ಸ್ ಕಟ್ಟಿರ್ತೀವಿ. ಆ ಟ್ಯಾಕ್ಸಕ್ಕೆ ನೀವು ಸರಿಯಾಗಿ ಸರಿಯಾಗಿ ದುಡಿತಾ ಇಲ್ಲ ಅನ್ನೋದು ನಮ್ಮ ಮತದಾರ ಅರ್ಥಕೋಬೇಕು, ತಿಳ್ಕೊಬೇಕು. ಇವತ್ತು ಮೋದಿಯವರಾಗಿರ್ಬೋದು, ಮೋದಿಯವರು ಪ್ರತಿ ವರ್ಷಕ್ಕೆ ಈಗಂತ ಈಗ ಆಲ್ರೆಡಿ ಎಂಟು ತಿಂಗಳಲ್ಲೇ ಒಂದು ರಿಪೋರ್ಟ್ ಬಂದದ ಮೊನ್ನೆ, ಇದು ಗೊತ್ತಿಲ್ಲ ನಿಮ್ಮ ಜನಕ್ಕೆ, ಕಳೆದ ಎಂಟು ತಿಂಗಳಲ್ಲೇ ನಲವತ್ತೆರಡು ಲಕ್ಷ ಕೋಟಿ ರೂಪಾಯಿ ಆದಾಯ ಬಂದದ್ರಿ, ಟ್ಯಾಕ್ಸ್ ಬಂದದ. ಇನ್ನೂ ನಾಲ್ಕು ತಿಂಗಳದ ಫೆಬ್ ಮಾ ಇದು ಫೆಬ್ರವರಿ ತನಕ ಇನ್ನೂ ಎಷ್ಟಾಗ್ತದೆ? ಇವ್ರು ಗುರಿ ಇಟ್ಟಿದ್ದು ನಲವತ್ತೆರಡು ಲಕ್ಷ ಕೋಟಿ ರೂಪಾಯಿ. ಇವಾಗ ಬರೋದೆಷ್ಟು ಈಗ ಬಂದು ಹೋಗ್ಯದ, ಇನ್ನೂ ಎಂಟತ್ತು ಲಕ್ಷ ಕೋಟಿ ರೂಪಾಯಿ ಬರೋದದ. ಇಷ್ಟು ಟ್ಯಾಕ್ಸ್ ತೊಗೊಂಡ ನಮ್ಗೆ ಹೆಲ್ತ್ ಸರ್ವಿಸ್ ನೀವು ಯಾಕೆ ಕೊಡಾಕ್ತಾ ಆಗ್ತಾ ಇಲ್ಲ ಜನಸಾಮಾನ್ಯರಿಗೆ? ದೊಡ್ಡ ಪ್ರಶ್ನೆ ಇದೆ, ಎಲ್ಲರೂ ಕೇಳ್ಬೇಕು ಇದನ್ನು. ನಾನೊಬ್ಬರು ಮಾತಾಡಿರಲ್ಲ, ಇದು ನಿಮ್ಗೆ ಹೇಳ್ತಾ ಇರೋ ಸತ್ಯಗಳು. ನೀವು ಸುಧಾ ಸಿದ್ದರಾಮಯ್ಯನವ್ರು ದಾಳಿ ಮಾಡಿದ್ರೆ ನಾವು ನಾಲ್ಕು ಲಕ್ಷ ಕೋಟಿ ರೂಪಾಯಿ, ನಾಲ್ಕೂವರೆ ಲಕ್ಷ ಕೋಟಿ ರೂಪಾಯಿ, ಐದು ಲಕ್ಷ ಕೋಟಿ ರೂಪಾಯಿ ಟ್ಯಾಕ್ಸ್ ಕೊಡ್ತೀವಿ ರೀ, ನಮ್ಮ ಪಾಡು ಕೊಡ್ರಿ ಅಂತ ಕೇಳಿದಾರೆ. ಅದಕ್ಕೆ ಸಾಕ್ಷಿನ ಸಿದ್ದರಾಮಯ್ಯನವರು. ಅದಕ್ಕೆ ಸಿದ್ದರಾಮಯ್ಯರಾಗಲಿ ಮೋದಿಯವರಾಗಲಿ ಈ ಸಮಸ್ಯೆಗಳ ಪರಿಹಾರ ಅವರು ಹುಡುಕ್ಬೇಕು, ಸಾಲ್ವ್ ಮಾಡಬೇಕು. ಮತ್ತು ಬಿ ಜೆ ಪಿಗೆ ಇವತ್ತು ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ, ಅದಕ್ಕೆ ನಾವು ಬೆಂಬಲ ಸೂಚಿಸಲೇಬೇಕು. ಯಾರೂ ಮಾಡಲಿ ಒಳ್ಳೆ ಕೆಲಸ ಅಂತ ಹೇಳ್ತಾ, ಇದು ನಿಮ್ಗೆ ಲೈಕ್ ಆಗಿರ್ಬೋದು, ಲೈಕ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಜೊತೆಗೆ ಸಬ್ಸ್ಕ್ರೈಬ್ ನಿಲ್ಲಿಸಿ ಹೋಗಬಾರ್ದು ಅಂತ ಹೇಳ್ತಾ H sixteen news ಇದು ಸತ್ಯದ ಕೈಗೆ ವಂದನೆಗಳು.